say say my deadly killer now land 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 the one that i treat say say my deadly killer now land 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 the one that i treat say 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 my deadly killer now oh on the street on the street ಓಯ್ ನಿನ್ನೆ ಕಾಂಚಾ ಮಾಡ್ಕೊಂಡು ಕನಾಟ ಮಾಡ್ಕೊಂಡು ದೊಡ್ಡವ್ರು ತಲೆಗೆ ತಂದಿಕ್ಕಿದ್ರಾ ನಮ್ಮ ತಾಯಣೆ ನಾ ಬೈ ಹೇಳೋಣ ಸೆಟ್ಟೆ ಅಂತ ಕರೆಸ್ಬಿಟ್ಟು ರೂ ಟೂಲ್ಸ್ ಹಾಕೊಂಡಿತ್ತವ್ರೆ ನೀವೇನು ಮರಿ ಕೈಯಲ್ಲಿ ಬಂದು ನಿಂತಿದ್ದೀರೇನಾ ಲ ಮರೀ ಇನ್ನೊಂದು ಏರಿಯಾಗ ಎಂಟ್ರಿ ಕೊಡ್ತೀವಿ ಅಂದ್ರೆ ಎರಡನ್ನ ಬ್ಯಾಕಪ್ ಹಾಕೊಂಡೆ ಕಣ ಬರೋದು ಒಂದು ಟೂಲ್ಸ್ ಇನ್ನೊಂದು ತಿಕ್ಕಾ ಕೊಬ್ಬು

ಬೇಡ ಮರಿ ನಮ್ಮ ಹುಡ್ಗರ್ ಮೇಲೆ ಕೈ ಬಿದ್ರೆ ನಾನು ತಲೆ ಕೆಡುತ್ತೆ ತಲೆ ಕೆಟ್ರೆ ಮೊದ್ಲೆ ಸೈಕ್ತನ್ ಮಗ ಜಿನ್ಸೆ ಕಟ್ಕೊಂಡು ಕುಡಿಯೋ ಮಕ್ಕಳೆಲ್ಲ ಹೋಗುವ ಕೂತ್ಕೊಂಡ್ ಕುಡಿಯೋ ಬಂದ್ರ ಇಲ್ಲಿ ಇವ್ರೇನ ಬಂದ ನಿಮ್ಮನ್ನ ನೀವು ಕಿತ್ತಾಡ್ಕೊಂತೀರಾ ಯಾವನೋ ತರ್ಡ್ ಪಾರ್ಟಿ ನಿಮ್ಮನ್ನ ಬಂಡವಾಳ ಮಾಡ್ಕೊಂತಾವ್ನಿ ಅಕ್ಕ ಪಕ್ಕದ ಏರಿಯಾ ಹುಡುಗರು ನೀವು ನೀವ್ ನೀವ್ ಯಾವತ್ತು ಚೆನ್ನಾಗಿರ್ಬೇಕು ಏಯ್ ದುಶ್ಮನಿ ನಂದು ಇರ್ಬೋದು ನಿಮ್ಗಳಲ್ಲ ಆಂಟನಿ ಅಣ್ಣ ತಪ್ಪು ನಮ್ಮ ಹುಡುಗುರ್ದು ಸಾರಿ ಕೇಳಿಸ್ತಾ ಇದೀನಿ ಅಂತ ಹೇಳ್ಬಿಡಿ ಯಾವನೇ ಯಾವ ದೊಡ್ಡ ಮನುಷ್ಯ ಅಂತ ಕೂತ ಅವ್ರಿಗೆಲ್ಲಾನು ಏ ಸರಿ ಕೇಳಿ